Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಇವರಿಬ್ಬರು ನನ್ನ ಜೊತೆ cake ಮಾಡ್ತಾರೆ. ನಾ ಮಾಡಿದ cake ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಯಾವಾಗಲೂ ಮಾಡುವಾಗ ಕೊಡ್ತಿದ್ದೆ, ಹಾಗೆ ಇಷ್ಟ ಆಗುತ್ತೆ ಅಂತ ನಮಗೂ ಹೇಳಿಕೊಡಿ ಅಂತ ಹೇಳಿದರು. ಸೊ ಇವತ್ತು ಇವರೇನೆ cake ಮಾಡ್ತಾರೆ. ನಾನು ಹೇಗೆ ಮಾಡೋದಂತ ತೋರಿಸ್ತೇನೆ, ನೀವು ಕೂಡ ನೋಡಿ ಆಯಿತಾ.
ಸೊ ಇವರು ಫೈನಲಿ ರೆಡಿಯಾಗಿದ್ದಾರೆ cake ಮಾಡೋಕ್ಕೆ ಖುಷಿಯಲ್ಲಿ. ಹಾಗೆ ಒಂದು ಪಾತ್ರೆ ತೊಗೊಂಡಿದ್ದಾರೆ, ಇದರಲ್ಲಿ cake ಮಾಡೋಣ ಅಂತ ಡಿಸೈಡ್ ಮಾಡಿದ್ದೇವೆ. ಸೊ ಈಗ ಮತ್ತೊಂದು ಪಾತ್ರೆಯಲ್ಲಿ ಒನ್ ಬೈ ಒನ್ ಇಂಗ್ರೀಡಿಯೆಂಟ್ಸ್ ಹಾಕೋಣ. ಮೊದಲನೇದಾಗಿ 1 ಕಪ್ಪನ್ನು ಸಕ್ಕರೆ ಹಾಕಬೇಕು. ಆಮೇಲೆ ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕಬೇಕು. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಆ್ಯಕ್ಚುಲಿ ಸಕ್ಕರೆ ಪೌಡ್ರನ್ನು ಹಾಕಿದರೆ ಚೆನ್ನಾಗಿರುತ್ತೆ, ಬೇಗ ಕರಗತ್ತೆ. ಸಕ್ಕರೆ ಪೌಡ್ರ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಸಕ್ಕರೆಯನ್ನು ಹಾಕಿದ್ದು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡೋದೇ ಇರೋದು ಇದರಲ್ಲಿ. ಇವರು ಫಸ್ಟ್ ಟೈಮ್ ಮಾಡೋದಲ್ವ, ಭಾರಿ ಉಮೇದಿಯಲ್ಲಿ ಮಾಡ್ತಿದ್ದಾರೆ. ಹಾಗೆ ಈಗ ಅರ್ಧ ಕಪ್ಪಾಗಷ್ಟು ತುಪ್ಪ ಅಥವಾ ರಿಫೈನ್ಡ್ ಆಯಿಲನ್ನು ಹಾಕಬೇಕು. ತೆಂಗಿನ ಎಣ್ಣೆಯನ್ನು ಹಾಕಕ್ಕೆ ಹೋಗಬೇಡಿ, ರಿಫೈನ್ಡ್ ಆಯಿಲನ್ನು ಹಾಕಬೇಕು. 1 ಕಪ್ ಸಕ್ಕರೆ, ಅರ್ಧ ಕಪ್ ಮೊಸರು ಮತ್ತು ಅರ್ಧ ಕಪ್ ರಿಫೈನ್ಡ್ ಆಯಿಲು. ತಿರ್ಗಾ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈಗ 2 ಕಪ್ ಆಗಷ್ಟು ಮೈದಾ ಹಾಕ್ತಾ ಇದ್ದಾರೆ. ಹಾಗೆ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಈಗ. ಅದರ ನಂತರ 1 ಚಮಚದಷ್ಟು ಬೇಕಿಂಗ್ ಪೌಡ್ರ್ ಹಾಕಬೇಕು. ಇದೆಲ್ಲ ಮಿಕ್ಸ್ ಆದಮೇಲೆ ಅದು ಕೂಡ ಹಾಕ್ತಿದ್ದಾರೆ ಈಗ. ಸೊ ಭಾರಿ ಉಮೇದಿಯಲ್ಲೆಲ್ಲ ಮಿಕ್ಸ್ ಮಾಡ್ತಿದ್ದಾರೆ. cake ಮಾಡಿದಷ್ಟೇ ಖುಷಿ ಆಗ್ತಾಯಿದೆ ಅವರಿಗೆ. ಈಗ ಬೇಕಿಂಗ್ ಪೌಡ್ರನ್ನು ಮಿಕ್ಸ್ ಮಾಡಿ ತಿರ್ಗಾ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈ ಹದ ಏನಿದೆ ಅದು ಸ್ವಲ್ಪ ದಪ್ಪ ಅಂತ ಅನಿಸ್ಬಿಟ್ರೆ ಸ್ವಲ್ಪ ಹಾಲನ್ನು ಸೇರಿಸ್ಕೋಬೋದು. ಸ್ವಲ್ಪ ಹಾಲನ್ನು ಕೂಡ ಮಿಕ್ಸ್ ಮಾಡಿ ಹೀಗೆ ನೋಡಿ, ಈಗ ಸ್ವಲ್ಪ ಸಾಫ್ಟಾಗಿದೆ ನೋಡಿದ್ರಾ, ಸ್ವಲ್ಪ ತೆಳ್ಳಗಾಗಿದೆ. ಈಗ 1 ಚಮಚದಷ್ಟು ವೆನಿಲಾ ಎಸೆನ್ಸನ್ನು ಸೇರಿಸೋಕ್ಕೆ ಹೇಳಿದೆ, ಹಾಗೆ ಅದನ್ನು ಕೂಡ ಸೇರಿಸ್ತಿದ್ದಾರೆ. ತಿರ್ಗಾ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಅವರಿಗೆ ಗೊತ್ತಾಗಿಲ್ಲ ಪಾಪ, ಹಾಗಾಗಿ ನಾನು ಈಗ ಮಿಕ್ಸ್ ಮಾಡಿ ಕೊಟ್ಟೆ. ಯಾರಿಗೇ ಆದರೂ ಕೂಡ ಏನಾದ್ರು ರೆಸಿಪಿ ಆಗಲಿ ಅಥವಾ ಯಾವುದೇ ಒಂದು ವಿಷಯ ಆಗಲಿ, ಒಳ್ಳೆ ವಿಷಯವನ್ನು ಕಲಿಸ್ಕೊಡೋದು ಒಳ್ಳೆಯದಲ್ವ, ಅವರಿಗೆ ಖುಷಿಯಾಗತ್ತೆ. ನಾವು ಕಲಿಸ್ಕೊಡೋದು ನಮ್ಮ ಕರ್ತವ್ಯ. ಹಾಗಾಗಿ ಒಮ್ಮೆ ಮಾಡಿ ಕೊಟ್ಬಿಟ್ರೆ ಆಮೇಲೆ ತಿರ್ಗಾ ಅವ್ರಿಗೆ ಬೇಕಾದಾಗ ಮಾಡ್ಕೋತಾರೆ ಮನೆಯಲ್ಲಿ. ಹಾಗೆ ಈಗ ಮತ್ತೊಂದು ಬೌಲ್ ತೋರಿಸಿದ್ದೇನಲ್ಲ ಸ್ಟಾರ್ಟಿಂಗಲ್ಲಿ, ಟಿನ್ ಥರ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಬಿಟ್ಟು ಸ್ವಲ್ಪ ಮೈದಾವನ್ನು ಹಾಕಿ ಕ್ಲೀನಾಗಿ ಸ್ಪ್ರೆಡ್ ಮಾಡಬೇಕು.
ಇಷ್ಟೆಲ್ಲ ಆದಮೇಲೆ ಆ cake ಟಿನ್ಗೆ ನಾವೇನೆಲ್ಲ ಸೇರಿಸಿದ್ದೇವಲ್ಲ ಆ ಮಿಶ್ರಣವನ್ನು, cake ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಟ್ಯಾಪ್ ಮಾಡಬೇಕಂದ್ರೆ ಒಂದೇ ಸಮಾನವಾಗಿ ಬರಬೇಕಂತ. ಅದರ ನಂತರ ಕುಕ್ಕರಲ್ಲಿಟ್ಟು ಕುಕ್ ಮಾಡಬೇಕು. ಒಂದು 45 ನಿಮಿಷ ಕುಕ್ ಮಾಡೋಕ್ಕೆ ಹೇಳಿದೆ. ಮನೆಗೆ ತಗೊಂಡೋದ್ರು ಅವ್ರು ಅದನ್ನು. ಹಾಗೆ ಅವ್ರ ಅಮ್ಮನ ಬರ್ತಡೇ ಇತ್ತು, ಹಾಗೆ ಅದಕ್ಕೋಸ್ಕರ ಮನೆಗೆ ತಗೊಂಡೋಗಿ ನಾನು ಹೇಳಿದಂಗೆ ಮಾಡಿದರು ನೋಡಿ. cake ರೆಡಿ ಆಯಿತು. ಅದ್ರ ಮೇಲೆ ಏನೆಲ್ಲ ಈಗ ಚಾಕ್ಲೇಟನ್ನೆಲ್ಲ ಕರಗಿಸಿ ಅದ್ರ ಮೇಲೆ ಹಾಕಿ ಜೆಮ್ಸ್ ಪೆಪರ್ಮೆಂಟೆಲ್ಲ ಹಾಕಿಟ್ಟಿದ್ದಾರೆ. ಅಂತೂ ಕೇಕನ್ನು ರೆಡಿ ಮಾಡಿ ಸೆಲೆಬ್ರೇಷನ್ನ ಮಾಡಿಕೊಂಡ್ರು ಮತ್ತು ನನಗೆ ಫೋಟೋವನ್ನು ಸೆಂಡ್ ಮಾಡಿದರು. ಇವತ್ತಿನ ವಿಡಿಯೋ ನಿಮಗೆಲ್ಲ ಹೇಗನ್ನಿಸ್ತು? ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಬಿಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.